ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಜಮ್ಮುವಿನ ಪಹಲ್ಗಾಮ್ನಲ್ಲಿ ಉಗ್ರರ ಪೈಶಾಚಿಕ ಕೃತ್ಯ ಆಗಿದೆಯಲ್ಲ, ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನು ಭೇಟಿಯಾಗಿದ್ದಾರೆ ರಾಜ್ಯದ ಸಚಿವ ಸಂತೋಷ್ ಲಾಡ್. ದೇಶದಲ್ಲಿ ಎಲ್ಲಿ ಅವಘಡಗಳು ನಡೀಲಿ, ಆಪತ್ಕಾಲ ಬರಲಿ ಅಥವಾ ಯಾವುದೇ ರೀತಿಯ ನ್ಯಾಚುರಲ್ ಕೆಲಾಮಿಟೀಸ್ ಅಂತ ಏನು ಕರಿತೀವಿ, ಪ್ರವಾಹದಂಥ ಪರಿಸ್ಥಿತಿಗಳು ಬಂದಾಗಲೂ ಕೂಡ ರಾಜ್ಯದಿಂದ ಯಾವಾಗಲೂ ಕೂಡ ಆಪತ್ ಬಾಂಧವರ ರೀತಿಯಲ್ಲಿ ತೆರಳುವುದು ಸಚಿವ ಸಂತೋಷ್ ಲಾಡ್. ಸಂತೋಷ್ ಲಾಡ್ ಈಗಲೂ ಕೂಡ ಆಪ್ತ ರಕ್ಷಕನ ರೀತಿಯಲ್ಲಿ, ಆಪತ್ ಬಾಂಧವನ ರೀತಿಯಲ್ಲಿ ಕಾಶ್ಮೀರಕ್ಕೆ ತಲುಪಿದ್ದಾರೆ. ಮುಖ್ಯಮಂತ್ರಿ ಸೂಚನೆ ಮೇರೆಗೆ ಪಹಲ್ಗಾಮ್ಗೆ ತೆರಳಿದ್ದಾರೆ ಸಚಿವ ಸಂತೋಷ್ ಲಾಡ್. ಜಮ್ಮು ಮತ್ತು ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಜೊತೆಯೂ ಕೂಡ ಸಮಾಲೋಚನೆಯನ್ನು ಮಾಡಿದ್ದಾರೆ. ರಕ್ಷಣಾ ಕಾರ್ಯದ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ ಸಚಿವ ಲಾಡ್. ಉಗ್ರರ ದಾಳಿಯಲ್ಲಿ ಬಲಿಯಾದವರಿಗೆ ಸಂತೋಷ್ ಲಾಡ್ ನಮನ ಸಲ್ಲಿಸಿದ್ದಾರೆ. ಶ್ರೀನಗರದಲ್ಲಿ ಮೃತರ ಪಾರ್ಥಿವ ಶರೀರಕ್ಕೆ ಅಂತಿಮ ನಮನವನ್ನು ಕೂಡ ಸಲ್ಲಿಸಿದ್ದಾರೆ. ರಾಜ್ಯದ ಪ್ರವಾಸಿಗರು ಅಲ್ಲಿ ಸಿಲುಕಿದ್ರೆ ಅವರನ್ನು ರಕ್ಷಿಸುವ ಹೊಣೆ ನಮ್ಮದು ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿನ್ನೆಯಷ್ಟೇ ಘೋಷಣೆ ಮಾಡಿದರು. ಮುಖ್ಯಮಂತ್ರಿಯ ಸೂಚನೆ ಮೇರೆಗೆ ಸಂತೋಷ್ ಲಾಡ್ ಕಾಶ್ಮೀರಕ್ಕೆ ತೆರಳಿದ್ದಾರೆ. ಅಲ್ಲಿನ ಪ್ರದೇಶಕ್ಕೆ ತೆರಳಿದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಆ ಘಟನೆಯ ನಡೆದಂಥ ಸ್ಥಳ ಜೊತೆಗೆ ಪಾರ್ಥಿವ ಶರೀರಗಳನ್ನು ಅಲ್ಲಿ ಇರಿಸಲಾಗಿದೆ. ಆ ಪಾರ್ಥಿವ ಶರೀರಗಳಿಗೆ ನಮಸ್ಕರಿಸಿದ್ದಾರೆ, ನಮನ ಸಲ್ಲಿಸಿದ್ದಾರೆ. ಜೊತೆಗೆ ಮುಂದೆ ಆಗಬೇಕಾದಂಥ ಕರ್ತವ್ಯಗಳಿದ್ದಾವೆ. ನಮ್ಮ ರಾಜ್ಯದಿಂದ ಹೋದಂಥ ಪ್ರವಾಸಿಗರ ಪೈಕಿ ಮೂವರು ಮೃತಪಟ್ಟಿದ್ದಾರೆ. ಆ ಮೂವರನ್ನು ಕೂಡ ಕರ್ನಾಟಕಕ್ಕೆ ಕರೆದುಕೊಂಡು ಬರಬೇಕಾಗಿದೆ. ಆ ಮೂವರನ್ನು ಹೆಲಿಕಾಪ್ಟರ್ I mean ವಿಮಾನದ ಮೂಲಕ ಪಾರ್ಥಿವ ಶರೀರವನ್ನು ಸಾಗಿಸಬೇಕಾಗತ್ತೆ, ಆ ಮೃತದೇಹವನ್ನು ಸಾಗಿಸಬೇಕಾಗತ್ತೆ. ಅದರ ಹೊಣೆಯನ್ನು ಸಂತೋಷ್ ಲಾಡ್ ಹೊತ್ತಿದ್ದಾರೆ. ಅದರ ಜೊತೆ ಜೊತೆಗೆ ಉಗ್ರರಿಂದ ಹತ್ಯೆಯಾದಂಥ ಅವರ ಪೋಷಕರು, ಅವರ ಜೊತೆಗಿರುವಂಥವರನ್ನು ಕೂಡ ಸಂತೈಸಬೇಕಾಗಿದೆ. ಇದರ ಕರ್ನಾಟಕದಿಂದ ಹೋದಂಥ ಕೆಲವಷ್ಟು ಜನ ಅಲ್ಲಿಯೇ ಉಳಿದುಕೊಂಡಿದ್ದಾರೆ. ಅವರನ್ನು ಕೂಡ ಸುರಕ್ಷಿತವಾಗಿ ವಾಪಸ್ ಕರೆತರುವಂಥ ಜವಾಬ್ದಾರಿಯನ್ನು ಸಂತೋಷ್ ಲಾಡ್ ಹೆಗಲಿಗೆ ನೀಡಲಾಗಿದೆ. ನಾವು ಗಮನಿಸಿದ್ದೇವೆ, ಹಿಂದೆ ಅನೇಕ ಸಂದರ್ಭಗಳಲ್ಲಿ ಪ್ರವಾಹ ಆಗಿತ್ತು ಅಥವಾ ಮಹಾಕುಂಭದಲ್ಲಿ ಘಟನೆ ಆಗಿತ್ತು, ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಬಂದಾಗ ಆಪದ್ ಬಾಂಧವನ ರೀತಿಯಲ್ಲಿ ಸಂತೋಷ್ ಲಾಡ್ ತೆರಳಿದ್ದು. ಇದೀಗ ಈ ಸಾರಿಯೂ ಕೂಡ, ಈ ಬಾರಿಯೂ ಕೂಡ ಕಾಶ್ಮೀರದಲ್ಲಿ ಸಂತೋಷ್ ಲಾಡ್ ತಮ್ಮ ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದಾರೆ.